Hello busy people, welcome to our channel Content Canvas. So ಇವತ್ತಿನ ಈ ವಿಡಿಯೋ ಏನಂತ ಅಂದರೆ, ಭೀಮನ ಅಮಾವಾಸ್ಯೆನ ನಾನು ಹೇಗೆ ಸೆಲೆಬ್ರೇಟ್ ಮಾಡಿದೆ, ಹಾಗೆ ನನಗೆ ಯಾವ ಗಿಫ್ಟ್ ಸಿಕ್ತು ಅಂತ, ಹಾಗೆ ರಿಲೇಷನ್ಶಿಪ್ ಬಗ್ಗೆ ಒಂದೆರಡು ಮಾತು ಹೇಳಿದ್ದೀನಿ. ವಿಡಿಯೋ ನೋಡ್ತಾ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಬೈಕೋಬೇಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಬ್ಯುಸಿ ಪೀಪಲ್, ಸೊ ಇವತ್ತು ಭೀಮನ ಅಮಾವಾಸ್ಯೆ ಇದೆ, ಹಾಗೆಯೇ ಫ್ರೆಂಡ್ಶಿಪ್ ಡೇ ಇದೆ. ಸೊ ನನ್ನ ಚಾನೆಲ್ನ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿದ್ದೀರಾ, ನೀವೆಲ್ಲರೂ ನನ್ನ ಫ್ರೆಂಡ್ಸ್ ಥರನೇ, ಫ್ಯಾಮಿಲಿ ಥರನೇ. ಸೊ ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಹಾಗೆಯೇ ಯಾರೆಲ್ಲ ಇವತ್ತು ಭೀಮನ ಅಮಾವಾಸ್ಯೆ ಮಾಡ್ತಿದ್ದೀರಾ ಅವರೆಲ್ಲರೂ ಬೇಗನೆ ಎದ್ದಿರ್ತೀರಾ. ಸೊ ನಾನು ಕೂಡ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಆಗಿದೆ. ಅರ್ಲಿ ಮಾರ್ನಿಂಗ್ ಎದ್ದು ಹೊರಗಡೆ ಒಂದು ಐದು ನಿಮಿಷ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ನನಗಿದು ಇಷ್ಟ ಆಗುತ್ತೆ. ಇವಾಗ ಏನಂತ ಅಂದರೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು, ಎಣ್ಣೆ ಸ್ನಾನ ಮಾಡಬೇಕು. ನನ್ನ ಮಗಳು ಮಲಗಿದ್ದಾಳೆ, ಅವಳು ಎದ್ದೇಳೋದ್ರೊಳಗಡೆ ಹಬ್ಬ ಮುಗಿಸ್ಬೇಕು. ಇಲ್ಲ ಅಂತಂದರೆ ಅಫ್ಕೋರ್ಸ್ ನಿಮಗೆ ಗೊತ್ತು, ಟೋಡ್ಲರ್ಸ್ ಅವ್ರು ಯಾವುದೂ ನೀಟಾಗಿ ಬೇಗ ಮಾಡೋಕ್ಕೆ ಬಿಡಲ್ಲ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನೀಗಿಲ್ಲಿ ಹೊಸ್ಲು ಪೂಜೆ ಮಾಡ್ತಿದ್ದೀನಿ. ಹಾಸನದವರಾದರೆ ಗೊತ್ತಿರುತ್ತೆ, ಅಮಾವಾಸ್ಯೆಯ ದಿನ ನಮ್ಮ ಕಡೆ ಹೆಂಗೆ ಹೊಸ್ಲು ಪೂಜೆ ಮಾಡ್ತೀವಿ ನಿಂಬೆಹಣ್ಣೆಲ್ಲ ಇಟ್ಬಿಟ್ಟು ಅಂತ. ಬೇರೆ ಕಡೆಯವರಾದರೆ ಬೇರೆ ಕಡೆ ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ನಾನು ಮುಂಚೆನೇ ಹೇಳಿದೆ ನನ್ನ ಮಗಳು ಎದ್ದೇಳೋದ್ರೊಳಗಡೆ ಪೂಜೆನ ಮಾಡಬೇಕು ಅಂತ. ಬಟ್ ನಾನು ಹೋ ಈ ವಿಡಿಯೋ ಮಾಡಿ ಹತ್ತು ನಿಮಿಷಕ್ಕೇ ಎದ್ಬಿಟ್ಲು. ನೋಡಿ ಇದೆಷ್ಟು ಕಿತಾಪತಿ ಮಾಡ್ತಿದ್ದಾಳೆ ಅಂತ. ನಾನಲ್ಲಿ ರಂಗೋಲಿ ಹಾಕ್ತಿದ್ರೆ ಇಲ್ಲಿ ನಾನು ಕೂಡ ರಂಗೋಲಿ ಹಾಕ್ತೀನಿ ಅಂತ ಕಂಪ್ಲೀಟ್ ರಂಗೋಲಿ ಡಬ್ಬನ ಖಾಲಿ ಮಾಡಿದ್ದಾಳೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾನು ಮುಂಚೆನೇ ಹೇಳ್ದಂಗೆ ಟಾಡ್ಲರ್ಸ್ ಇದ್ದಾಗ ಒಂದು ಅವ್ರು ಮಲಗಿದ್ದಾಗ ಕೆಲಸ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಎದ್ದಾಗ ಅವ್ರು ಎಷ್ಟೇ ಕೀಟ್ಲೆ ಮಾಡಿದ್ರು ಎಲ್ಲದನ್ನು ಕಂಟ್ರೋಲ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗಬೇಕು. ಇವಾಗ ಬೇರೆ ಹೇಳ್ತಾರಲ್ವ ಜೆಂಟಲ್ ಪೇರೆಂಟಿಂಗ್ ಅಂತ, ಅದು ಗೊತ್ತಿಲ್ಲ ಇನ್ನು ಅದು ಎಷ್ಟು ವರ್ಷ ನನ್ನ ಕೈಲಿ ಮಾಡೋಕ್ಕಾಗತ್ತೆ ಅಂತ. ಸೊ ಪೂಜೆ ಮುಗಿಯೋ ತನಕ ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇದ್ಲು. ಅವಳ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಪೂಜೆಗೆ ಬೇಕಾಗಿರೋದೆಲ್ಲದು ರಂಗೋಲಿನ ನೀಟಾಗಿ ಬಿಡಿಸ್ಕೊಂಡೆ. ಪೂಜೆ ನಾನು ಪೂಜೆ ಮಾಡುವಾಗಲೂ ಅಷ್ಟೇ, ನಾನು ಕೂಡ ಪೂಜೆ ಮಾಡ್ತೀನಿ ಅಂತ ಬಂದು ಅಲ್ಲೇ ಕೂತ್ಕೊಂಡ್ಲು. ಸರಿ ಆಯಿತು ಅಂತ ಅವಳು ಸಮಾಧಾನದಿಂದ ಇದ್ದರೆ ಸಾಕು ಅಂದ್ಕೊಂಡು ಅವಳ ಕೈಲೂ ಪೂಜೆ ಮಾಡಿಸಿ ನಂದು ಹೊಸ್ಲು ಪೂಜೆನ ಮುಗಿಸ್ದೆ. ಇವಾಗ
ಇವಾಗ ಹೊರಗಡೆ ಎಲ್ಲ ಪೂಜೆ ಆಗಿದೆ. ಇವಾಗ ಫಸ್ಟು ಮನೆ ದೇವ್ರ ಪೂಜೆ ಮಾಡಬೇಕು. ನೆನ್ನೆನೇ ಅಮ್ಮ ಬಂದಿದ್ರಲ್ಲ, ಸೊ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿದ್ರು. ಮೊದಲು ಮನೆ ದೇವ್ರ ಪೂಜೆನ ಮಾಡ್ತೀನಿ, ಅದಾದಮೇಲೆ ದೀಪಗಳನ್ನ ಇಟ್ಟು ಪೂಜೆ ಮಾಡುವಂಥದ್ದು. ಯಾಕಂದರೆ ನನ್ನ ಮಗಳು ಆರು ಕಾಲಿಗೆ ಎದ್ಬಿಟ್ಟಿದ್ದಾಳೆ, ಕೆಲಸ ಮಾಡೋಕ್ಕೂ ಬಿಡ್ತಿಲ್ಲ. ಸೊ ಇವಾಗ ಅವಳು ಅರ್ಧ ಗಂಟೆ ಹೊರಗೆ ಪಾರ್ಕಲ್ಲಿ ಆಟಾಡ್ಕೊಂಡು ಬರೋಕ್ಕೆ ಹೋಗಿದ್ದಾಳೆ. ನಾನು ಅಷ್ಟರೊಳಗಡೆ ಪೂಜೆ ಮಾಡಲೇಬೇಕು, ಇಲ್ಲಾಂತಂದರೆ ಬಿಡೋದೇ ಇಲ್ಲ. ಒಂಬತ್ತು ಗಂಟೆ ಒಳಗಡೆ ಪೂಜೆ ಕೂಡ ಆಗಬೇಕು. ಇವಾಗ ಆಲ್ರೆಡಿ ಸೆವೆನ್ ಥರ್ಟಿ ಆಗಿದೆ. ಸೊ ಬೇಗ ಬೇಗ ಪೂಜೆ ಮಾಡೋಣ. ಈಗ ದೇವ್ರ ಪೂಜೆಗೆಲ್ಲ ರೆಡಿಯಾಗಿದೆ. ಇವಾಗ ಏನಂತ ಅಂದರೆ ದೀಪದ ಪೂಜೆ ಮಾಡೋಕ್ಕೆಲ್ಲನೂ ರೆಡಿ ಮಾಡ್ಕೊಳ್ಬೇಕು.
ಎಲ್ಲ ಸ್ಟೆಪ್ಸ್ನು ತುಂಬ ಡೀಟೇಲಾಗಿ ಯಾವುದನ್ನು ನಾನು ತೋರಿಸ್ತಿಲ್ಲ, ಯಾಕಂದರೆ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಯಾವ ರೀತಿ ಹಬ್ಬನ ಮಾಡಬೇಕು ಅನ್ನೋಂಥದ್ದನ್ನು. ಸೊ ಈ ವ್ರತನ ಮೊದಲು ಸ್ಟಾರ್ಟ್ ಮಾಡಿದ್ದು ಪಾರ್ವತಿ ದೇವಿ ಅಂತೆ, ಶಿವಂಗೋಸ್ಕರ ಮಾಡ್ತಿದ್ದಿದ್ದು ವ್ರತ ಅಂತೆ ಇದು. ಶಿವಂದು ಇನ್ನೊಂದು ಹೆಸರು ಭೀಮಶಂಕರ ಅಂತ ಕೂಡ ಕರೀತಾರೆ. ಹಾಗಾಗೆ ಈ ಅಮಾವಾಸ್ಯೆಗೆ ಜ್ಯೋತಿರ್ಭೀಮ ಅಮಾವಾಸ್ಯೆ ಅಂತ ಕೆಲವು ಕಡೆ ಹೇಳ್ತಾರೆ, ಇನ್ನು ಕೆಲವು ಕಡೆ ಭೀಮ ಹುಟ್ಟಿದ ದಿನ ಅಂತ ಸಹ ಹೇಳ್ತಾರೆ. ಮುತ್ತೈದೆಯವರಾದ್ರೆ ಎರಡು ಜೋಡಿ ದೀಪನ ಇಟ್ಟು ಪೂಜೆ ಮಾಡ್ತಾರೆ. ಆದ್ರೆ ಈ ಕನ್ಯಾ ಅವರು ಯಾರಾದ್ರೂ ಪೂಜೆ ಮಾಡ್ತಿರೋರಾದ್ರೆ ಏನಂದ್ರೆ ಗುಂಡ್ಕಲ್ನ ಇಟ್ಟು ಪೂಜೆ ಮಾಡ್ತಾರೆ. ಅವ್ರ ನಂಬಿಕೆ ಏನಂತ ಅಂದ್ರೆ ತುಂಬಾ ಶಕ್ತಿಶಾಲಿ ಇರೋ ಭೀಮನಂತ ಗಂಡ ಸಿಗ್ಲಿ ಅಂತ. ಆ ರೀತಿ ಮದ್ವೆಗೂ ಮುಂಚೆ ಪೂಜೆ ಮಾಡಿರೋರಾದ್ರೆ ಮದ್ವೆ ಆದ್ಮೇಲೂ ಒಂಬತ್ತು ವರ್ಷ ಈ ವ್ರತನ ಕಂಟಿನ್ಯೂ ಮಾಡ್ಬೇಕು ಅಂತ ಕೂಡ ಹೇಳ್ತಾರೆ. ಹಾಗೇನೆ ಒಂದೊಂದ್ ಕಡೆ ಒಂದೊಂದು ರೀತಿ ಸಂಪ್ರದಾಯ ಇದ್ದೇ ಇರುತ್ತೆ. ಕೆಲವರು ಅರಿಶಿನ ಕೊನೆ ಕೂಡ ಕಟ್ತಾರೆ, ಆದ್ರೆ ನಾನು ಅದನ್ನ ರೂಢಿ ಮಾಡ್ಕೊಂಡ್ ಬಂದಿಲ್ಲ, ಹಾಗಾಗಿ ನಾನಿಲ್ಲಿ ಅರಿಶಿನದ ಕೊನೆನ ಕಟ್ಟಿಲ್ಲ. ಎಲ್ಲದನ್ನು ಇವಾಗ ದೀಪಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಎಲ್ಲ ಇಟ್ಟು ಎಲ್ಲ ಆಗಿದೆ. ಹಾಗೆ ನೈವೇದ್ಯಕ್ಕೆ ನಾನು ಗರ್ಜಿಕಾಯಿನ ಮಾಡಿದ್ದೆ, ಹಾಗೆ ಪಾಯಸ ಕೂಡ ಮಾಡಬೇಕಿತ್ತು, ಬಟ್ ನನಗೆ ಮಾಡೋದಕ್ಕೆ ಟೈಮ್ ಸಿಗ್ಲಿಲ್ಲ. ವಿಸರ್ಜನೆ ಮಾಡೋ ಅಂಥ ಸಮಯದಲ್ಲಿ ಪಾಯಸನ ಮಾಡಿ ವಿಸರ್ಜನೆ ಮಾಡ್ತೀನಿ. ಸೊ ಇವಾಗ ಕೈಗೆ ಕಂಕಣ ಕಟ್ಕೊಳ್ಳುವಾಗಲೂ ಅಷ್ಟೇ ಒಂಬತ್ತು ಗಂಟುಗಳನ್ನ ಹಾಕಿ, ಅಂದರೆ ನಾವು ಸೇವಂತಿಗೆ ಹೂವನ್ನು ಇಟ್ಟು ಹಾಕೋ ಗಂಟನ್ನು ಸೇರಿ ಒಂಬತ್ತು ಗಂಟು ಹಾಕ್ಬೇಕದು. ಹಾಗೆ ಎರಡು ಕಂಕಣ ಕೂಡ ಇಲ್ಲಿ ರೆಡಿ ಮಾಡ್ಕೋತಿದ್ದೀನಿ. ಇದನ್ನ ಪೂಜೆ ಆದಮೇಲೆ ಗಂಡನ ಪಾದ ಪೂಜೆ ಮಾಡೋ ಅಂಥ ಸಮಯದಲ್ಲಿ ಗಂಡನ ಜೊತೆ ಕಟ್ಟಿಸ್ಕೊಳ್ಳೋ ಅಂಥದ್ದು. ಸೊ ನಾನು ಸಹ ಪೂಜೆ ಆದಮೇಲೆ ನನ್ನ ಹಸ್ಬೆಂಡ್ ಜೊತೆ ಕಟ್ಟಿಸ್ಕೋತೀನಿ. ಇದೆಲ್ಲದನ್ನು ಮಾಡಿ ತೆಂಗಿನಕಾಯಿ ಇಟ್ಕೊಂಡು ಸಂಕಲ್ಪ ಮಾಡಿದ್ದೀನಿ. ಸೊ ಈ ರೀತಿ ನಾನು ಪೂಜೆಗೆ ದೇವ್ರನ್ನ ರೆಡಿ ಮಾಡಿದ್ದೀನಿ, ನೀವೇ ನೋಡ್ಬೋದು. ಸೊ ಆ ಸಂಕಲ್ಪ ಮಾಡಿದ ಕಾಯಿನೂ ಸಹ ನಾನು ದೀಪದ ಬಲ್ಬ ಬಲಭಾಗದಲ್ಲಿಟ್ಟು ಪೂಜೆ ಮಾಡಿದ್ದೀನಿ. ಇವಾಗ ಪೂಜೆ ಎಲ್ಲ ಆದ ಎಲ್ಲ ಗಂಡಂದ್ರು ಕಾಯೋ ಅಂತ ಸಿ ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಏನಂತ ಅಂದರೆ ಗಂಡನ ಪಾದ ಪೂಜೆ. ನಾನು ಕೂಡ ಈಗ ಇಲ್ಲಿ ಅದನ್ನೇ ಮಾಡ್ತಿದ್ದೀನಿ. ನನ್ನ ಹಸ್ಬೆಂಡು ಅಷ್ಟೇ ಸಿಕ್ಕಿದ್ದೆ ಚಾನ್ಸು, ವರ್ಷಕ್ಕೆ ಒಂದೇ ಸಲ ಕಾಲಿಡಿಯೋದು ಅಂತ ಅಂದ್ಬಿಟ್ಟು ತುಂಬಾ ಎಂಜಾಯ್ ಮಾಡಿದರು. ನಾನು ಕೂಡ ಅವ್ರದ್ದು ಪಾದ ತೊಳೆದು ನಾ ಇಬ್ರೂ ಕೈಗೆ ಕಂಕಣ ಕಟ್ಕೊಂಡ್ವಿ. ಸೊ ಕಂಕಣ ಕಟ್ಕೊಂಡು ಇಬ್ರು ಅವ್ರ ಕಾಲಿಗೆ ಅರಿಶಿನ ಕುಂಕುಮನ ಇಟ್ಟು ಹೂವು ಇಟ್ಟು ನಾನು ಕೂಡ ಪೂಜೆ ಮಾಡಿದೆ. ಪೂಜೆ ಮಾಡಿ ಆರತಿ ಮಾಡಿದೆ. ಇವಾಗ ಈ ವಿಡಿಯೋನ ಯಾರಾದರೂ ಗಂಡು ಮಕ್ಕಳು ನೋಡ್ತಿದ್ದು ಇನ್ನೂ ಅವ್ರ ಹೆಂಡ್ತಿಗೆ ಸರ್ಪ್ರೈಸ್ ಮಾಡಿಲ್ಲ, ಇಲ್ಲ ಯಾವುದಾದ್ರೂ ಒಂದು ಚಿಕ್ಕ ಗಿಫ್ಟ್ ಕೊಟ್ಟಿಲ್ಲ ಅಂತ ಅಂದರೆ ಒಂದ್ಸಲ ಕೊಟ್ಟು ನೋಡಿ, ತುಂಬಾನೇ ಖುಷಿ ಪಡ್ತಾರೆ. ಯಾಕಂದರೆ ನಿಮಗೋಸ್ಕರನೇ ಬೆಳಗ್ಗೆಯಿಂದ ಇದ್ದು ಉಪವಾಸ ಇದ್ದು ವ್ರತ ಅಂತ ಮಾಡ್ತಿರ್ತಾರಲ್ವ. ಸೊ ಇದೇ ಅಲ್ವಾ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ ಅಂತ ಅಂದರೆ, ಒಬ್ರಿಗೊಬ್ರು ಸ್ಯಾಕ್ರಿಫೈಸ್ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಇರೋ ಅಂಥದ್ದು. ಸೊ ಈಗ ನಾನಿರೋದೇ ಹೀಗೆ, ನಾನು ಚೇಂಜ್ ಆಗಲ್ಲ ಅನ್ನೋವಂಥದ್ದು ಇಬ್ಬರಲ್ಲಿ ಯಾರಲ್ಲೇ ಬಂದ್ರೂ ಅದು ಖುಷಿಯಾಗಿರೋಕ್ಕೆ ಚಾನ್ಸೇ ಇಲ್ಲ. ಇಬ್ರೂ ಸ್ಯಾಕ್ರಿಫೈಸ್ ಮಾಡಬೇಕು, ಹಾಗೇನೆ ಇಬ್ರೂ ಒಬ್ರಿಗೊಬ್ರು ಬಿಟ್ಕೊಡೋದಕ್ಕೆ ರೆಡಿ ಇರಬೇಕು. ಆಗಲೇ ತುಂಬಾನೇ ಖುಷಿ ಇರ್ಬೋದು, ತುಂಬ ನಗ್ನಗ್ತಾ ಇರ್ಬೋದು. ಸೊ ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ, ತುಂಬ ಏನೋ ಮೋಟಿವೇಟ್ ಮಾಡ್ತಿದ್ದೀನಿ, ಇಲ್ಲ ಇದೆಲ್ಲ ಬೇಕಾ ಅಂತೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ಒಂದ್ಸಲ ನೀವು ನಿಮ್ಮ ವೈಫ್ನ ಸರ್ಪ್ರೈಸ್ ಮಾಡಿ ನೋಡಿ, ಖುಷಿ ಪಡ್ತಾರೆ. ಹಾಗೇನೆ ನನ್ನ ಹಸ್ಬೆಂಡ್ ಕೂಡ ತುಂಬ ದಿನದಿಂದ ಒಂದು ಬ್ಯಾಗ್ನ ತಗೋಬೇಕಂತ ತುಂಬ ಆಸೆ ಪಟ್ಟಿದ್ದೆ, ಬಟ್ ಅದು ತಗೊಳಕ್ ಆಗ್ತಿರ್ಲಿಲ್ಲ. ಆ ಬ್ಯಾಗ್ನ ಇವತ್ತು ಸರ್ಪ್ರೈಸ್ ಆಗಿ ಗಿಫ್ಟಾಗಿ ಕೊಟ್ಟರು. ನನಗೂ ತುಂಬ ಖುಷಿ ಆಯಿತು. ಯಾಕಂದರೆ ಇಷ್ಟೆಲ್ಲ ಮಾಡಿ ಒಂದು ಚಿಕ್ಕ ಅಪ್ರಿಷಿಯೇಷನ್ ಸಿಕ್ಕಾಗ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ.
ಸೊ ಇದಾಗಿತ್ತು ನಾನಿವತ್ತು ಜ್ಯೋತಿರ್ಭೀಮ ಅಮಾವಾಸ್ಯೆನ ಹೇಗೆ ಸೆಲೆಬ್ರೇಟ್ ಮಾಡಿದೆ, ಹಾಗೆ
ಹೇಗೆಲ್ಲ ಪಾದಪೂಜೆ ಮಾಡಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಮತ್ತು ಇವತ್ತು ಜಿ ಜ್ಯೋತಿರ್ಭೀಮ ಅಮಾವಾಸ್ಯೆ ಇದೆ, ಹಾಗೆಯೇ ಫ್ರೆಂಡ್ಶಿಪ್ ಡೇ ಇರೋದ್ರಿಂದ ನನಗೆ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ ಇದ್ದಾರೆ, ಅವ್ರಿಗೆ ಸರ್ಪ್ರೈಸ್ ಮಾಡೋಣ ಅಂತ ಇದ್ದೀನಿ. ಆ ವಿಡಿಯೋ ಕೂಡ ನಾನು ನೆಕ್ಸ್ಟಲ್ಲೇ ಹಾಕ್ತೀನಿ. ಸೊ ಅಲ್ಲಿವರೆಗೂ thank you so much.